ಗಣತಿ ವಿಚಾರವಾಗಿ ರಾಜ್ಯ ಸರ್ಕಾರ ಈಗ ಮುಂದಾಗಿದೆ ಸರ್, ಸಾಕಷ್ಟು ಗೊಂದಲ ವಾತಾವರಣ ಸೃಷ್ಟಿಯಾಗಿದೆ, ಏನು ಹೇಳಕ್ಕೆ ಇಷ್ಟ?
ಇವತ್ತು ರಾಜ್ಯದಲ್ಲಿ ಭ್ರಷ್ಟಾಚಾರ ತಾಂಡವ ಆಗತೈತಿ, ಅದ್ರ ಜೊತೆ ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ. ಅದ್ರ ಜೊತೆ ಸಿದ್ದರಾಮಯ್ಯನವ್ರಿಗೆ ನವೆಂಬರ್ದಲ್ಲಿ ಅವ್ರ ಸೀಟು ಹೋಗ್ತೈತಿ ಅನ್ನುವಂಥ ಹೆದರಿಕೆ ಹುಟ್ಟೈತಿ. ಒಂದು ರೀತಿ ರಾಜ್ಯದ ಜನತೆ ಗಮನ ಅಭಿವೃದ್ಧಿಯಿಂದ ಭ್ರಷ್ಟಾಚಾರದಿಂದ ದೂರ ಮಾಡಬೇಕು, ಸೋನಿಯಾ ಗಾಂಧಿಯನ್ನು ಓಲೈಕೆ ಮಾಡಬೇಕು, ಹಿಂದೂ ಧರ್ಮವನ್ನು ಒಡಿಬೇಕು, ಆ ಉದ್ದೇಶ ಇಟ್ಕೊಂಡು ಇವತ್ತು ಸಿದ್ದರಾಮಯ್ಯನವರು ಕಾಂಗ್ರೆಸ್ ಸರ್ಕಾರದವರು ಈ ಜಾತಿ ಗಣತಿಯ ಹುನ್ನಾರವನ್ನು ಮಾಡ್ತಿದ್ದಾರೆ. ಇದು ಗದ್ದಲ ಮಾಡೋದು ಅವ್ರದ್ದು ಉದ್ದೇಶ. ಹಾಗಾಗಿ ಆ ಗದ್ದಲ ಮಾಡುವಂಥ ಕೆಲಸದಲ್ಲಿ ಸಿದ್ದರಾಮಯ್ಯನವರು ಇವತ್ತು ಯಶಸ್ವಿಯಾಗಿದ್ದಾರೆ. ಇಲ್ಲದಂಥ ಜಾತಿಗಳನ್ನು ಹುಟ್ಟಿಸಿದ್ದಾರೆ. 1350 ಜಾತಿಗಳ ಸುಮಾರು ಜಾತಿ ಪಟ್ಟಿಯಲ್ಲಿ ಸೇರಿಸಿದ್ದಾರೆ. ಕ್ರೈಸ್ತ ಧರ್ಮ, ಇಸ್ಲಾಂ ಧರ್ಮ, ಆ ಧರ್ಮದ ಪ್ರಕಾರನ ಅವರಲ್ಲಿ ಯಾವುದೂ ಜಾತಿಗಳಿಲ್ಲ. ಆದರೂ ಆ ಕ್ರೈಸ್ತ, ಹಿಂದೂ, ಲಿಂಗಾಯತ ಕ್ರೈಸ್ತ, ಜಂಗಮ ಕ್ರೈಸ್ತ, ಕುರುಬ ಕ್ರೈಸ್ತ, ವಾಲ್ಮೀಕಿ ಕ್ರೈಸ್ತ, ಬೆಸ್ತ ಕ್ರೈಸ್ತ ಅಂಥೇಳಿ ಈ ಟೈಪ್ ಬೇರೆ ಬೇರೆ ಕ್ರೈಸ್ತ ಪಟ್ಟಿ ಮಾಡಿ ಸೋನಿಯಾ ಗಾಂಧಿಯನ್ನು ಓಲೈಸ್ಬೇಕನ್ನುವಂಥ ವಿಚಾರ ಅವರು ಮಾಡ್ತಾ ಇದ್ದಾರೆ. ಹಾಗಾಗಿ ಈ ದುರುದ್ದೇಶದಿಂದ ಕೂಡಿದಂಥ ಇದೇನು ಜಾತಿ ಗಣತಿ ಐತಿ, ಅದಕ್ಕೆ ನಮ್ಮದು ವಿರೋಧ ಐತಿ. ಆದರೂ ಕೂಡ ಇದು ಜಾತಿ ಗಣತಿಯಲ್ಲಿ ಆಗೋದಾತಂದ್ರೆ ಅದರಲ್ಲಿ ಲಿಂಗಾಯತ ಪಂಚಮಸಾಲಿ ಸಮಾಜದವರು ಮೇಲೆ ಹಿಂದೂ ಅಂತ ಬರೆಸ್ಬೇಕು, ಆಮೇಲೆ ಜಾತಿ ಇದ್ದಲ್ಲಿ ಲಿಂಗಾಯತ ಪಂಚಮಸಾಲಿ ಅಂತ ಬರೆಸ್ಬೇಕು ಅನ್ನುವಂಥ ಆದೇಶವನ್ನು ಇವತ್ತು ನಮ್ಮ ಗುರುಗಳು ಮಾಡಿದ್ದಾರೆ. ಅದ್ರ ಪ್ರಕಾರ ನಾವೆಲ್ಲರೂ ಮಾಡಬೇಕು ಅಂತ ನಾನು ಎಲ್ಲರಲ್ಲಿ ವಿನಂತಿ ಮಾಡ್ತೀನಿ.
ವಿಚಾರದಲ್ಲಿ ಸಮಾಜದ ಜನರಲ್ಲೂ ಕೂಡ ಸಾಕಷ್ಟು ಗೊಂದಲ ಇದೆ ಸರ್.
ಸಮಾಜದ ಜನರ ಗೊಂದಲವನ್ನು ಕ್ಲಿಯರ್ ಮಾಡುವಂಥ ಕೆಲಸ ಇವತ್ತು ಸ್ವಾಮೀಜಿಯವರು ಗುರುಗಳು ಮಾಡಿದ್ದಾರೆ. ಅವರ ಆದೇಶದ ಪ್ರಕಾರ ನಾವೆಲ್ಲರೂ ನಡ್ಕೊಳ್ಳೋಣ.
Arvind Bellad ಮಾತು. ಒಂದ್ ಕಡೆ ಈ ವಿಚಾರದಲ್ಲಿ, ಜಾತಿ ಗಣತಿ ವಿಚಾರದಲ್ಲಿ ರಾಜ್ಯ ಸರ್ಕಾರ ಏನು ಗೊಂದಲದ ವಾತಾವರಣ ಸೃಷ್ಟಿ ಮಾಡಿದೆ, ಇದು ನಿಲ್ಲಬೇಕು. ಅದೇ ರೀತಿ ಈ ಜಾತಿ ಗಣತಿ ಮಾಡ್ತಾ ಇರ್ತಕ್ಕಂಥ ವಿಚಾರದಲ್ಲಿ ನಮ್ಮ ವಿರೋಧ ಇದೆ ಅಂತಕ್ಕಂಥ ಮಾತುಗಳನ್ನ ಸ್ಪಷ್ಟಪಡಿಸ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ವಿನಾಯಕ್ ಪೂಜಾರ್ ಜೊತೆ ಪ್ರಕಾಶ್ ಹಿರೇಮಠ, republic kannada, ಹುಬ್ಬಳ್ಳಿ. ಗಣತಿ ವಿಚಾರವಾಗಿ ರಾಜ್ಯ ಸರ್ಕಾರ ಈಗ ಮುಂದಾಗಿದೆ ಸರ್, ಸಾಕಷ್ಟು ಗೊಂದಲ ವಾತಾವರಣ ಸೃಷ್ಟಿಯಾಗಿದೆ, ಏನ್ ಹೇಳಕ್ಕೆ ಇಷ್ಟ?
ಇವತ್ತು ರಾಜ್ಯದಲ್ಲಿ ಭ್ರಷ್ಟಾಚಾರ ತಾಂಡವ ಆಗತೈತಿ, ಅದ್ರ ಜೊತೆ ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ. ಅದ್ರ ಜೊತೆ ಸಿದ್ದರಾಮಯ್ಯನವ್ರಿಗೆ ನವೆಂಬರ್ದಲ್ಲಿ ಅವ್ರ ಸೀಟು ಹೋಗ್ತೈತಿ ಅನ್ನುವಂಥ ಹೆದರಿಕೆ ಹುಟ್ಟೈತಿ. ಒಂದು ರೀತಿ ರಾಜ್ಯದ ಜನತೆ ಗಮನ ಅಭಿವೃದ್ಧಿಯಿಂದ ಭ್ರಷ್ಟಾಚಾರದಿಂದ ದೂರ ಮಾಡಬೇಕು, ಸೋನಿಯಾ ಗಾಂಧಿಯನ್ನು ಓಲೈಕೆ ಮಾಡಬೇಕು, ಹಿಂದೂ ಧರ್ಮವನ್ನು ಒಡಿಬೇಕು, ಆ ಉದ್ದೇಶ ಇಟ್ಕೊಂಡು ಇವತ್ತು ಸಿದ್ದರಾಮಯ್ಯನವರು ಕಾಂಗ್ರೆಸ್ ಸರ್ಕಾರದವರು ಈ ಜಾತಿ ಗಣತಿಯ ಹುನ್ನಾರವನ್ನು ಮಾಡ್ತಿದ್ದಾರೆ. ಇದು ಗದ್ದಲ ಮಾಡೋದು ಅವ್ರದ್ದು ಉದ್ದೇಶ. ಹಾಗಾಗಿ ಆ ಗದ್ದಲ ಮಾಡುವಂಥ ಕೆಲಸದಲ್ಲಿ ಸಿದ್ದರಾಮಯ್ಯನವರು ಇವತ್ತು ಯಶಸ್ವಿಯಾಗಿದ್ದಾರೆ. ಇಲ್ಲದಂಥ ಜಾತಿಗಳನ್ನು ಹುಟ್ಟಿಸಿದ್ದಾರೆ. 1350 ಜಾತಿಗಳ ಸುಮಾರು ಜಾತಿ ಪಟ್ಟಿಯಲ್ಲಿ ಸೇರಿಸಿದ್ದಾರೆ. ಕ್ರೈಸ್ತ ಧರ್ಮ, ಇಸ್ಲಾಂ ಧರ್ಮ, ಆ ಧರ್ಮದ ಪ್ರಕಾರನ ಅವರಲ್ಲಿ ಯಾವುದೂ ಜಾತಿಗಳಿಲ್ಲ. ಆದರೂ ಆ ಕ್ರೈಸ್ತ, ಹಿಂದೂ, ಲಿಂಗಾಯತ ಕ್ರೈಸ್ತ, ಜಂಗಮ ಕ್ರೈಸ್ತ, ಕುರುಬ ಕ್ರೈಸ್ತ, ವಾಲ್ಮೀಕಿ ಕ್ರೈಸ್ತ, ಬೆಸ್ತ ಕ್ರೈಸ್ತ ಅಂಥೇಳಿ ಈ ಟೈಪ್ ಬೇರೆ ಬೇರೆ ಕ್ರೈಸ್ತ ಪಟ್ಟಿ ಮಾಡಿ ಸೋನಿಯಾ ಗಾಂಧಿಯನ್ನು ಓಲೈಸ್ಬೇಕನ್ನುವಂಥ ವಿಚಾರ ಅವರು ಮಾಡ್ತಾ ಇದ್ದಾರೆ. ಹಾಗಾಗಿ ಈ ದುರುದ್ದೇಶದಿಂದ ಕೂಡಿದಂಥ ಇದೇನು ಜಾತಿ ಗಣತಿ ಐತಿ, ಅದಕ್ಕೆ ನಮ್ಮದು ವಿರೋಧ ಐತಿ. ಆದರೂ ಕೂಡ ಇದು ಜಾತಿ ಗಣತಿಯಲ್ಲಿ ಆಗೋದಾತಂದ್ರೆ ಅದರಲ್ಲಿ ಲಿಂಗಾಯತ ಪಂಚಮಸಾಲಿ ಸಮಾಜದವರು ಮೇಲೆ ಹಿಂದೂ ಅಂತ ಬರೆಸ್ಬೇಕು, ಆಮೇಲೆ ಜಾತಿ ಇದ್ದಲ್ಲಿ ಲಿಂಗಾಯತ ಪಂಚಮಸಾಲಿ ಅಂತ ಬರೆಸ್ಬೇಕು ಅನ್ನುವಂಥ ಆದೇಶವನ್ನು ಇವತ್ತು ನಮ್ಮ ಗುರುಗಳು ಮಾಡಿದ್ದಾರೆ. ಅದ್ರ ಪ್ರಕಾರ ನಾವೆಲ್ಲರೂ ಮಾಡಬೇಕು ಅಂತ ನಾನು ಎಲ್ಲರಲ್ಲಿ ವಿನಂತಿ ಮಾಡ್ತೀನಿ.
ವಿಚಾರದಲ್ಲಿ ಸಮಾಜದ ಜನರಲ್ಲೂ ಕೂಡ ಸಾಕಷ್ಟು ಗೊಂದಲ ಇದೆ ಸರ್.
ಸಮಾಜದ ಜನರ ಗೊಂದಲವನ್ನು ಕ್ಲಿಯರ್ ಮಾಡುವಂಥ ಕೆಲಸ ಇವತ್ತು ಸ್ವಾಮೀಜಿಯವರು ಗುರುಗಳು ಮಾಡಿದ್ದಾರೆ. ಅವರ ಆದೇಶದ ಪ್ರಕಾರ ನಾವೆಲ್ಲರೂ ನಡ್ಕೊಳ್ಳೋಣ.
Arvind Bellad ಮಾತು. ಒಂದ್ ಕಡೆ ಈ ವಿಚಾರದಲ್ಲಿ ಜಾತಿ ಗಣತಿ ವಿಚಾರದಲ್ಲಿ ರಾಜ್ಯ ಸರ್ಕಾರ ಏನು ಗೊಂದಲದ ವಾತಾವರಣ ಸೃಷ್ಟಿ ಮಾಡಿದೆ, ಇದು ನಿಲ್ಲಬೇಕು. ಅದೇ ರೀತಿ ಈ ಜಾತಿ ಗಣತಿ ಮಾಡ್ತಾ ಇರ್ತಕ್ಕಂಥ ವಿಚಾರದಲ್ಲಿ ನಮ್ಮ ವಿರೋಧ ಇದೆ ಅಂತಕ್ಕಂಥ ಮಾತುಗಳನ್ನ ಸ್ಪಷ್ಟಪಡಿಸ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ವಿನಾಯಕ್ ಪೂಜಾರ್ ಜೊತೆ ಪ್ರಕಾಶ್ ಹಿರೇಮಠ, republic kannada, ಹುಬ್ಬಳ್ಳಿ. ಗಣತಿ ವಿಚಾರವಾಗಿ ರಾಜ್ಯ ಸರ್ಕಾರ ಈಗ ಮುಂದಾಗಿದೆ ಸರ್, ಸಾಕಷ್ಟು ಗೊಂದಲ ವಾತಾವರಣ ಸೃಷ್ಟಿಯಾಗಿದೆ, ಏನ್ ಹೇಳಕ್ ಇಷ್ಟ?
ಇವತ್ತು ರಾಜ್ಯದಲ್ಲಿ ಭ್ರಷ್ಟಾಚಾರ ತಾಂಡವ ಆಗತೈತಿ, ಅದ್ರ ಜೊತೆ ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ. ಅದ್ರ ಜೊತೆ ಸಿದ್ದರಾಮಯ್ಯನವ್ರಿಗೆ ನವೆಂಬರ್ದಲ್ಲಿ ಅವ್ರ ಸೀಟು ಹೋಗ್ತೈತಿ ಅನ್ನುವಂಥ ಹೆದರಿಕೆ ಹುಟ್ಟೈತಿ. ಒಂದು ರೀತಿ ರಾಜ್ಯದ ಜನತೆ ಗಮನ ಅಭಿವೃದ್ಧಿಯಿಂದ ಭ್ರಷ್ಟಾಚಾರದಿಂದ ದೂರ ಮಾಡಬೇಕು, ಸೋನಿಯಾ ಗಾಂಧಿಯನ್ನು ಓಲೈಕೆ ಮಾಡಬೇಕು, ಹಿಂದೂ ಧರ್ಮವನ್ನು ಒಡಿಬೇಕು. ಆ ಉದ್ದೇಶ ಇಟ್ಕೊಂಡು ಇವತ್ತು ಸಿದ್ದರಾಮಯ್ಯನವರು, ಕಾಂಗ್ರೆಸ್ ಸರ್ಕಾರದವರು ಈ ಜಾತಿ ಗಣತಿಯ ಹುನ್ನಾರವನ್ನು ಮಾಡ್ತಿದ್ದಾರೆ. ಇದು ಗದ್ದಲ ಮಾಡೋದು ಅವ್ರದ್ದು ಉದ್ದೇಶ. ಹಾಗಾಗಿ ಆ ಗದ್ದಲ ಮಾಡುವಂಥ ಕೆಲಸದಲ್ಲಿ ಸಿದ್ದರಾಮಯ್ಯನವರು ಇವತ್ತು ಯಶಸ್ವಿಯಾಗಿದ್ದಾರೆ. ಇಲ್ಲದಂಥ ಜಾತಿಗಳನ್ನು ಹುಟ್ಟಿಸಿದ್ದಾರೆ. 1350 ಜಾತಿಗಳ ಸುಮಾರು ಜಾತಿ ಪಟ್ಟಿಯಲ್ಲಿ ಸೇರಿಸಿದ್ದಾರೆ. ಕ್ರೈಸ್ತ ಧರ್ಮ, ಇಸ್ಲಾಂ ಧರ್ಮ, ಆ ಧರ್ಮದ ಪ್ರಕಾರನ ಅವರಲ್ಲಿ ಯಾವುದೂ ಜಾತಿಗಳಿಲ್ಲ. ಆದರೂ ಆ ಕ್ರೈಸ್ತ, ಹಿಂದೂ, ಲಿಂಗಾಯತ ಕ್ರೈಸ್ತ, ಜಂಗಮ ಕ್ರೈಸ್ತ, ಕುರುಬ ಕ್ರೈಸ್ತ, ವಾಲ್ಮೀಕಿ ಕ್ರೈಸ್ತ, ಬೆಸ್ತ ಕ್ರೈಸ್ತ ಅಂಥೇಳಿ ಈ ಟೈಪ್ ಬೇರೆ ಬೇರೆ ಕ್ರೈಸ್ತ ಪಟ್ಟಿ ಮಾಡಿ ಸೋನಿಯಾ ಗಾಂಧಿಯನ್ನು ಓಲೈಸ್ಬೇಕನ್ನುವಂಥ ವಿಚಾರ ಅವರು ಮಾಡ್ತಾ ಇದ್ದಾರೆ. ಹಾಗಾಗಿ ಈ ದುರುದ್ದೇಶದಿಂದ ಕೂಡಿದಂಥ ಇದೇನು ಜಾತಿ ಗಣತಿ ಐತಿ, ಅದಕ್ಕೆ ನಮ್ಮದು ವಿರೋಧ ಐತಿ. ಆದರೂ ಕೂಡ ಇದು ಜಾತಿ ಗಣತಿಯಲ್ಲಿ ಆಗೋದಾತಂದ್ರೆ ಅದರಲ್ಲಿ ಲಿಂಗಾಯತ ಪಂಚಮಸಾಲಿ ಸಮಾಜದವರು ಮೇಲೆ ಹಿಂದೂ ಅಂತ ಬರೆಸ್ಬೇಕು, ಆಮೇಲೆ ಜಾತಿ ಇದ್ದಲ್ಲಿ ಲಿಂಗಾಯತ ಪಂಚಮಸಾಲಿ ಅಂತ ಬರೆಸ್ಬೇಕು ಅನ್ನುವಂಥ ಆದೇಶವನ್ನು ಇವತ್ತು ನಮ್ಮ ಗುರುಗಳು ಮಾಡಿದ್ದಾರೆ. ಅದ್ರ ಪ್ರಕಾರ ನಾವೆಲ್ಲರೂ ಮಾಡಬೇಕು ಅಂತ ನಾನು ಎಲ್ಲರಲ್ಲಿ ವಿನಂತಿ ಮಾಡ್ತೀನಿ.
ವಿಚಾರದಲ್ಲಿ ಸಮಾಜದ ಜನರಲ್ಲೂ ಕೂಡ ಸಾಕಷ್ಟು ಗೊಂದಲ ಇದೆ ಸರ್.
ಸಮಾಜದ ಜನರ ಗೊಂದಲವನ್ನು ಕ್ಲಿಯರ್ ಮಾಡುವಂಥ ಕೆಲಸ ಇವತ್ತು ಸ್ವಾಮೀಜಿಯವರು ಗುರುಗಳು ಮಾಡಿದ್ದಾರೆ. ಅವರ ಆದೇಶದ ಪ್ರಕಾರ ನಾವೆಲ್ಲರೂ ನಡ್ಕೊಳ್ಳೋಣ.
Arvind Bellad ಮಾತು. ಒಂದ್ ಕಡೆ ಈ ವಿಚಾರದಲ್ಲಿ ಜಾತಿ ಗಣತಿ ವಿಚಾರದಲ್ಲಿ ರಾಜ್ಯ ಸರ್ಕಾರ ಏನು ಗೊಂದಲದ ವಾತಾವರಣ ಸೃಷ್ಟಿ ಮಾಡಿದೆ, ಇದು ನಿಲ್ಲಬೇಕು. ಅದೇ ರೀತಿ ಈ ಜಾತಿ ಗಣತಿ ಮಾಡ್ತಾ ಇರ್ತಕ್ಕಂಥ ವಿಚಾರದಲ್ಲಿ ನಮ್ಮ ವಿರೋಧ ಇದೆ ಅಂತಕ್ಕಂಥ ಮಾತುಗಳನ್ನ ಸ್ಪಷ್ಟಪಡಿಸ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ವಿನಾಯಕ್ ಪೂಜಾರ್ ಜೊತೆ ಪ್ರಕಾಶ್ ಹಿರೇಮಠ, republic kannada, ಹುಬ್ಬಳ್ಳಿ. ಗಣತಿ ವಿಚಾರವಾಗಿ ರಾಜ್ಯ ಸರ್ಕಾರ ಈಗ ಮುಂದಾಗಿದೆ ಸರ್, ಸಾಕಷ್ಟು ಗೊಂದಲ ವಾತಾವರಣ ಸೃಷ್ಟಿಯಾಗಿದೆ, ಏನ್ ಹೇಳಕ್ಕೆ ಇಷ್ಟ?
ಇವತ್ತು ರಾಜ್ಯದಲ್ಲಿ ಭ್ರಷ್ಟಾಚಾರ ತಾಂಡವ ಆಗತೈತಿ, ಅದ್ರ ಜೊತೆ ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ. ಅದ್ರ ಜೊತೆ ಸಿದ್ದರಾಮಯ್ಯನವ್ರಿಗೆ ನವೆಂಬರ್ದಲ್ಲಿ ಅವ್ರ ಸೀಟು ಹೋಗ್ತೈತಿ ಅನ್ನುವಂಥ ಹೆದರಿಕೆ ಹುಟ್ಟೈತಿ. ಒಂದು ರೀತಿ ರಾಜ್ಯದ ಜನತೆ ಗಮನ ಅಭಿವೃದ್ಧಿಯಿಂದ ಭ್ರಷ್ಟಾಚಾರದಿಂದ ದೂರ ಮಾಡಬೇಕು, ಸೋನಿಯಾ ಗಾಂಧಿಯನ್ನು ಓಲೈಕೆ ಮಾಡಬೇಕು, ಹಿಂದೂ ಧರ್ಮವನ್ನು ಒಡಿಬೇಕು, ಆ ಉದ್ದೇಶ ಇಟ್ಕೊಂಡು ಇವತ್ತು ಸಿದ್ದರಾಮಯ್ಯನವರು ಕಾಂಗ್ರೆಸ್ ಸರ್ಕಾರದವರು ಈ ಜಾತಿ ಗಣತಿಯ ಹುನ್ನಾರವನ್ನು ಮಾಡ್ತಿದ್ದಾರೆ. ಇದು ಗದ್ದಲ ಮಾಡೋದು ಅವ್ರದ್ದು ಉದ್ದೇಶ. ಹಾಗಾಗಿ ಆ ಗದ್ದಲ ಮಾಡುವಂಥ ಕೆಲಸದಲ್ಲಿ ಸಿದ್ದರಾಮಯ್ಯನವರು ಇವತ್ತು ಯಶಸ್ವಿಯಾಗಿದ್ದಾರೆ. ಇಲ್ಲದಂಥ ಜಾತಿಗಳನ್ನು ಹುಟ್ಟಿಸಿದ್ದಾರೆ. 1350 ಜಾತಿಗಳ ಸುಮಾರು ಜಾತಿ ಪಟ್ಟಿಯಲ್ಲಿ ಸೇರಿಸಿದ್ದಾರೆ. ಕ್ರೈಸ್ತ ಧರ್ಮ, ಇಸ್ಲಾಂ ಧರ್ಮ, ಆ ಧರ್ಮದ ಪ್ರಕಾರನ ಅವರಲ್ಲಿ ಯಾವುದೂ ಜಾತಿಗಳಿಲ್ಲ. ಆದರೂ ಆ ಕ್ರೈಸ್ತ ಹಿಂದೂ, ಲಿಂಗಾಯತ ಕ್ರೈಸ್ತ, ಜಂಗಮ ಕ್ರೈಸ್ತ, ಕುರುಬ ಕ್ರೈಸ್ತ, ವಾಲ್ಮೀಕಿ ಕ್ರೈಸ್ತ, ಬೆಸ್ತ ಕ್ರೈಸ್ತ ಅಂಥೇಳಿ ಈ ಟೈಪ್ ಬೇರೆ ಬೇರೆ ಕ್ರೈಸ್ತ ಪಟ್ಟಿ ಮಾಡಿ ಸೋನಿಯಾ ಗಾಂಧಿಯನ್ನು ಓಲೈಸ್ಬೇಕನ್ನುವಂಥ ವಿಚಾರ ಅವರು ಮಾಡ್ತಾ ಇದ್ದಾರೆ. ಹಾಗಾಗಿ ಈ ದುರುದ್ದೇಶದಿಂದ ಕೂಡಿದಂಥ ಇದೇನು ಜಾತಿ ಗಣತಿ ಐತಿ, ಅದಕ್ಕೆ ನಮ್ಮದು ವಿರೋಧ ಐತಿ. ಆದರೂ ಕೂಡ ಇದು ಜಾತಿ ಗಣತಿಯಲ್ಲಿ ಆಗೋದಾತಂದ್ರೆ ಅದರಲ್ಲಿ ಲಿಂಗಾಯತ ಪಂಚಮಸಾಲಿ ಸಮಾಜದವರು ಮೇಲೆ ಹಿಂದೂ ಅಂತ ಬರೆಸ್ಬೇಕು, ಆಮೇಲೆ ಜಾತಿ ಇದ್ದಲ್ಲಿ ಲಿಂಗಾಯತ ಪಂಚಮಸಾಲಿ ಅಂತ ಬರೆಸ್ಬೇಕು ಅನ್ನುವಂಥ ಆದೇಶವನ್ನು ಇವತ್ತು ನಮ್ಮ ಗುರುಗಳು ಮಾಡಿದ್ದಾರೆ. ಅದ್ರ ಪ್ರಕಾರ ನಾವೆಲ್ಲರೂ ಮಾಡಬೇಕು ಅಂತ ನಾನು ಎಲ್ಲರಲ್ಲಿ ವಿನಂತಿ ಮಾಡ್ತೀನಿ.
ವಿಚಾರದಲ್ಲಿ ಸಮಾಜದ ಜನರಲ್ಲೂ ಕೂಡ ಸಾಕಷ್ಟು ಗೊಂದಲ ಇದೆ ಸರ್.
ಸಮಾಜದ ಜನರ ಗೊಂದಲವನ್ನು ಕ್ಲಿಯರ್ ಮಾಡುವಂಥ ಕೆಲಸ ಇವತ್ತು ಸ್ವಾಮೀಜಿಯವರು ಗುರುಗಳು ಮಾಡಿದ್ದಾರೆ. ಅವರ ಆದೇಶದ ಪ್ರಕಾರ ನಾವೆಲ್ಲರೂ ನಡ್ಕೊಳ್ಳೋಣ.
Arvind Bellad ಮಾತು. ಒಂದ್ ಕಡೆ ಈ ವಿಚಾರದಲ್ಲಿ ಜಾತಿ ಗಣತಿ ವಿಚಾರದಲ್ಲಿ ರಾಜ್ಯ ಸರ್ಕಾರ ಏನು ಗೊಂದಲದ ವಾತಾವರಣ ಸೃಷ್ಟಿ ಮಾಡಿದೆ, ಇದು ನಿಲ್ಲಬೇಕು. ಅದೇ ರೀತಿ ಈ ಜಾತಿ ಗಣತಿ ಮಾಡ್ತಾ ಇರ್ತಕ್ಕಂಥ ವಿಚಾರದಲ್ಲಿ ನಮ್ಮ ವಿರೋಧ ಇದೆ ಅಂತಕ್ಕಂಥ ಮಾತುಗಳನ್ನ ಸ್ಪಷ್ಟಪಡಿಸ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ವಿನಾಯಕ್ ಪೂಜಾರ್ ಜೊತೆ ಪ್ರಕಾಶ್ ಹಿರೇಮಠ, republic kannada, ಹುಬ್ಬಳ್ಳಿ.